ಎದ್ದೇಳು ಬೆಂಗಳೂರು. ರಾಜ್ಯ ಸರ್ಕಾರ ಬಿಬಿಎಂಪಿಯನ್ನು ನಿರ್ಲಕ್ಷ್ಯ ಮಾಡಿದೆ. ಇದರಿಂದ ನಗರದಲ್ಲಿ ಸಮಸ್ಯೆ ಹೆಚ್ಚಾಗಿದೆ ಎಂದು ಆರೋಪಿಸಿ ಎದ್ದೇಳು ಬೆಂಗಳೂರು ಅಡಿಯಲ್ಲಿ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸಿದರು.
ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ. ಬೆಂಗಳೂರು ನಗರದಲ್ಲಿ ಶೇಕಡ ಅರವತ್ತರಷ್ಟು, ಬಜೆಟಿನ ಅರವತ್ತರಷ್ಟು ತೆರಿಗೆ ಇವತ್ತು ಬೆಂಗಳೂರು ನಗರದಲ್ಲಿ ಸಂಗ್ರಹವಾಗ್ತಾ ಇದೆ. ಆದ್ರೆ ಬೆಂಗಳೂರು ನಗರಕ್ಕೆ ನಿಮ್ಮ ಕೊಡುಗೆ ಶೂನ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಇವತ್ತು ಇನ್ನೂ ಅನೇಕ ಮುಖಂಡರು ಮಾತಾಡಲಿದ್ದಾರೆ. ನಾನು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇನೆ, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ತಾವು ಅನುದಾನವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ಹೂಳೆತ್ತುವಂತ ಕಾರ್ಯ ಇರ್ಬೋದು, ನೀರು ಕಾಲುವೆಗಳು, ಸ್ಟಾರ್ಮ್ ವಾಟರ್ ಡ್ರೈನ್ ಇವತ್ತು ತುಂಬಾ ಆಗಿದೆ. ಯಾವ ಸ್ಟಾರ್ಮ್ ವಾಟರ್ ಡ್ರೈನ್ ಅಲ್ಲಿ ಕೂಡ ಹೂಳೆತ್ತುವಂತ ಕಾರ್ಯ ಆಗ್ತಾ ಇಲ್ಲ. ಮಳೆ ಯಥೇಚ್ಛವಾಗಿ ಬಂದ್ರೆ ಜನ ಇವತ್ತು ಆ ನೀರಲ್ಲಿ ಮುಳುಗಿ ಇವತ್ತು ಪಶ್ಚಾತ್ತಾಪವನ್ನ ಪಡುವಂತ ಕಾರ್ಯಕ್ರಮ ಆಗ್ತಾ ಇದೆ. ಇವತ್ತು ಮತ್ತೆ ಸ್ಟಾಮ ಬೇರೆ ಕಾಲುವೆಗಳು, ನಮ್ಮ ವಾರ್ಡನ್ನ ಬರ್ತಕ್ಕಂಥ ಏನು ಚರಂಡಿಗಳಿದೆ, ಅದರಲ್ಲಿ ಕೂಡ ಹೂಳೆತ್ತುವಂತ ಕೆಲಸ ಆಗ್ತಾ ಇಲ್ಲ. ಈ ಕೆಲಸವನ್ನ ತುರ್ತು ಮಾಡುವಂತದ್ದು ಆಗ್ಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇನೆ. ಈ ಮುಖೇನ ಇವತ್ತು ಬೆಂಗಳೂರು ನಗರ ಇವತ್ತು ಪ್ರತಿಷ್ಠಿತವಾದಂತಹ ನಗರ. ಇಲ್ಲಿ ಅನೇಕ industries, I T B T ಕಾರ್ಖಾನೆಗಳು ಎಲ್ಲವೂ ಕೂಡ ಬಂದಿದೆ. ಈ ಕೈಯಲ್ಲಿ ತಗೊಂಡು ಈ ಕೈಯಲ್ಲಿ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಜನರ ಕಣ್ಣಿಗೆ ಮಣ್ಣೆರಚುವನ್ನ ಕೆಲಸವನ್ನ ಇವತ್ತು ನೀವು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಇನ್ನೂ ಬೇಕಾದಷ್ಟು ಜನ ಬರ್ತಾ ಇದ್ದಾರೆ. ನಾನು ಹೆಚ್ಚು ಮಾತಾಡಕ್ ಹೋಗದೆ ಇವತ್ತು ಸನ್ಮಾನ್ಯ ಆರ್ ಅಶೋಕ್ ಅವರು, ಅಶ್ವಥ್ ನಾರಾಯಣ ಅವರು, ನಮ್ಮ ಎಲ್ಲ ಗೌರವಾನ್ವಿತ ಶಾಸಕರು ಎಲ್ಲರ ನೇತೃತ್ವದಲ್ಲಿ ಇವತ್ತು ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವರಿಗೆ ಕಣ್ತರಿಸುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ಇವತ್ತು ಸರ್ಕಾರ ಈ ಬೇಗ ಎಚ್ಚೆತ್ತುಕೊಂಡು ಬೇಗ ಈ ಇದಕ್ಕೆ ಪರಿಹಾರವನ್ನ ಕೊಡುವಂತ ಕೆಲಸ ಆಗ್ಬೇಕು. ಮತ್ತೆ.